ಹಾಂ ಹಾಂ.
ಬಸಣ್ಣ, ಅದ ಹೆಸರು ಓಂಕಾರ ಅಲ್ಲ ಹುಡುಗಂದ.
ಓಂಕಾರ.
ಈಗ ಹಚ್ಚಿದ್ದೀವಲ್ಲ, ಇಲ್ಲಿ ಕರೆದವ.
ಎಲ್ಲಿದ್ರಿ ನಾ? ಎಲ್ಲಿದ್ರಿ?
ಇಲ್ಲಿ ಇಲ್ಲಿ ಒಳಗೈತಿ ಬಾಣ, ಇಲ್ಲಿ ದೇವ್ರ ಮನ್ಯಾಗ ಐತ್ರಿ ಅದು.
ಏನೇನಿಲ್ಲ ಅಂತ.
ಇವ್ರ ಕೈಯಾಗ ಕಲ್ತಾವ ಅವ. ಇಲ್ಲಿ ಇಲ್ಲಿ ಒಳಗೈತಿ ದೇವ್ರ ದೇವ್ರ ಗುಡಿಯಾಗ ಐತಿ ಅದು.
ಎಲ್ಲಿದ್ರಮ್ಮ?
ಸ್ವಲ್ಪ ಫೋಟೋ ತೆಗೆದ್ರೆ ಗೊತ್ತದ್ರಿ.
ತಳಗದ ಹೋಗ್ಕೊಂತೈತ್ರಿ, ಏನು ತಳ ಮಾಡೋದು?
ದೇವ್ರು ನಡಿ, ಸ್ವಲ್ಪ ತೆಗಿತೀರಣ್ಣ ಅಣ್ಣ?
ತೆಗೆದು ಬಿಡು.
ಏ ತಗರಿ, ಆಮೇಲೆ ತಗೋರಿ, ತಗೊಬಿಡ್ರಿ ತಗೊಬಿಡ್ರಿ.
ಸ್ವಲ್ಪ ಹಿಡ್ಕೊಂಡು ಅಡ್ಡ ಇರಲಿ ಅಣ್ಣ, ಅಮ್ಮ ಅಡ್ಡ ಇರಲಿ.
ಇದಕ್ಕೆ ಬಂದೈತಿ.
ಹಾಂ.
ಐತಲ್ರಿ.
ನೋಡ್ಬೇಕಣ್ಣ, ನೋಡಿಲ್ಲ ನಾ ಇನ್ನು.
ತಳಗೆ ಇಟ್ಬಿಡೋಣ, ತಗದ.
ದೊಡ್ಡದೈತೆ ಸಣ್ಣ ಐತ್ರಿ?
ಏ
ಏನ ನಮ್ಮ ತಾಯಿಯವ್ರು ನೋಡ್ಯಾರ್ರಿಪ್ಪ, ದೊಡ್ಡದೈತಂತಾರೋ ಸಣ್ಣದೈತಂತಾರೋ.
ಆಯ್ತು ರೀ ಮೇ.
ನನಗಂತ ಕಂಡಿಲ್ಲ.
ಒಟ್ಟು ಅಲ್ಲೇ ಕೆ
ತೆಗೆದು ಬಿಡೋಣ, ತಗ ತಳಗೆ ಇಟ್ಟು ಬಿಡ್ಬೇಕಾರ.
ನಾನು ಗುಡಿಯಾಗ ಕೆಲಸ ಮಾಡತ್ತಿದ್ದೀರಿ.
ಹೌದೇನ್ರಿ?
ಹಾಂ, ಅದಕ್ಕೆ ಕೈ ಮೈಯೆಲ್ಲ ಭಾರಿ ಇರುತ್ತೆ.
ಅಲ್ಲಿ ನೋಡ್ಕೊಂಡು ಕೈ ಹಾಕ್ರಣ.
ಇರಲಿ.
ತೆಗೆದು ತಳಗಿಟ್ಟು ಬಿಡೋಣ, ತಳಗಿಟ್ಟು ಬಿಡೋಣ.
ಹಾಂ, ಇದನ್ನ ಅದಕ್ಕೆ ಹತ್ತಿ ಐತೆನ, ಗ್ಯಾಪ್ ಐತಿ ಅದು ಮಂಟಪ.
ಹ್ಞೂ, ಗ್ಯಾಪ್ ಐತ್ರಿ. ಹಿಡಿಬರ್ರಿ ನೀವು ಇದು ಮಾಡತ್ತೀರಿ. ನಾವು ಮೂರು ಮಂದಿ ನೋಡೇವಿ, ಅದೇ ಹೇಳಿದ್ವಿ ನಿಮಗೆ.
ಓಂಕಾರ ಐತಿ.
ಸಿಕ್ತಿಲ್ರಿ, ಟೆನ್ಷನ್ ಇಲ್ಲ.
ಅಮ್ಮ, ಈಗ ಸಿಗಿಲ್ಲ ಅಂದ್ರೆ ನೀವು ರಾತ್ರಿ ಒಳಗೆ ಒಬ್ಬಾಕೆ ಬಂದು ಅಡಿಗೆ ಮಾಡಕ್ಕೆ ಹೋಗುದಿಲ್ಲ, ನೀವು ಉಂಡ್ರು
ಸಿಗ್ಲಿಲ್ಲ ಅಂದ್ರೆ ಮತ್ತೆ
ಉಣ ಉಣ ಎಡಿ ಹೆಂಗೆ ತೆಗಿಯತೈತಿ ನೋಡ್ರಿ ಅದು.
ಉಂಕೊಳಕ್
ಎದನ್ನ ನಾಲ್ಗೆ ಇಷ್ಟು ಉದ್ದ ಬರತೈತಿ.
ಹ್ಞೂ ವಾ
ಈಗ ತೆಗೆಯೋದೇ ವಜ್ಜೈತಿ ಅದನ್ನು.
ಅಣ್ಣ, ಹೆಂಗೆ ಬಂದಿರ್ಬೇಕಂತೀರಿ ನೀವು ಒಳಗೆ?
ಅಡ್ಡ ಅಣ್ಣ, ಅಡ್ಡ ಹಿಡ್ಕೋರಿ ಸರ್, ಉದ್ದ ಅಟ್ಟ ಮಾಡ್ಬೇಡಿ ಹೋರಿ.
ಸರಿ, ಮೊದಲು ಏನು ಅದನ್ನೆಲ್ಲ ಸ್ಟೋರಿ ತೆಗಿಬರ್ತೀರಿ ಬರ್ಲಿ.
ತಡ್ರಿ, ಈಗ ಮತ್ತೆ.
ಅವ್ರ ಡಬ್ಬಿ ಕೊಡು, ಡಬ್ಬಿ ಬೇಕಲ್ಲ?
ಡಬ್ಬಿ ಬ್ಯಾಡ ತಡಿ, ಈಗ ಮೊದ್ಲು ಹೊರಗೆ.
ಡಬ್ಬಿ ಬ್ಯಾಡ ತಡ್ರಿ, ಮತ್ತೆ ತಕ್ಕೊಳ್ಳೋದು ವಿಚಾರ ಮಾಡೋದು ಅದನ್ನು. ಯಾಕಂದ್ರೆ ಹಿಂದೂ ಪ್ಯಾಕ್ ಐತಿ, ಮುಂದೆ ಪ್ಯಾಕ್ ಐತಿ ಅದಕ್ಕೆ.
ಹೊರಗೆ ತೆಗಿಬೇಕಲ್ಲ ಅದು.
ಅದು ದಾರ್ಯಾಗ ಬರ್ಬೇಕ್ರಿ ಈಗ ಅದ.
ಈ ಕಲ್ಲು ಈ ಕಲ್ಲು ಪ್ಯಾಕ್ ಐತಿ.
ಅಣ್ಣ, ಆಚೆ ಕಡೆನೂ ಹಿಂಗೆ ಹೋಲ್ ಇರ್ಬೇಕಲ್ಲ.
ಆಕ್ಚುಲಿ ಹೋಲೈತಿ. ಒಂದು ಏನು ಸಿಗ್ತೈತೆ ಹಿಂಗೆ ಕಡ್ಡಿ ಅಂತ ತೆಳಗೆ
ಕಡೆಗೆ ತಲ್ ಕೊಡೋದು
ಹಾಂ ಹಾಂ, ಕಡ್ಡಿ.
ಇದು ನಡೀಲ್ರಿ.
ಕಸ್ಬರಿಗೆ ಕಡ್ಡಿ ಕೊಡೋರಿ,
ಏ ದಪ್ಪ.
ತಪ್ಪಾಕೈತನ ಕೈ ಮೇಲೆ.
ಕಸ್ಬರಿ ಕಡ್ಡಿ ಕೊಡೋದು ಹೇಳ್ರಿ.
ಹೊಕ್ಕತ್ತವ್ರಿ ಒಳಗೆ ಒಳಗೆ ಹೊಕ್ಕತ್ತು. ಅದಕ್ಕೆ ಆಚೆ ಕಡೆ ಆಗಿ ಬರ್ಬೇಕು.
ಈ ಕಡೆ ಬಾ,
ಇಲ್ಲಿ ಬಿಡ್ರಿ, ಎದಕ್ಕೆ ಹೆದರ್ಸ್ತೀರಿ ಪಾಪ.
ಆತ ಬಂತ್ರಿ.
ಹೊಂಟ್ ನೋಡೋಣ ಇಲ್ದ ಹೊರಗೆ.
ಹ್ಞೂ, ಬಂತು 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 ಬಂತು, ಏನು ತಲೆ ಕೆಡಿಸ್ಕೋಬೇಡ್ರಿ.
ಅಣ್ಣ, ಅಲ್ಲಿ ಹೊಂಟ್ ನೋಡ್ ಮ್ಯಾಗ.
ಬೇಡ, ಸಿಕ್ತು ಕೈಯಾಗ.
ಕೈಯಾಗ ಬಂತೆ.
ಇರಲಿ ಇರಲಿ ಇರಲಿ, ಹತ್ತ ಹೋರಿ ಹತ್ತ.
ಒಂದು ಚೀಲ ಕೊಟ್ಬಿಡ್ರಿ ಸರ್.
ಡಬ್ಬಿ ಕೊಡೋರಿ, ಡಬ್ಬಿ ಕೊಡಿ, ಇಲ್ಲ ಐತೆ
ಒಂದು ನಿಮಿಷ ರೀ.
ಡಬ್ಬಿ ಎಲ್ಲ ಕೊಡ್ರಿ, ಚೀಲ
ನೋಡ್ರಿ.
ಎಲ್ಲೈತೆ?
ಡಬ್ಬಿ.
ಕೊಡ್ರಿ. ಅಣ್ಣ, ಅಡ್ಡ ಇಡ್ರಿ ಅಣ್ಣ, ಅಣ್ಣ.
ಹಾಂ,
ಅಡ್ಡ ಇಡ್ರಿ, ಅಡ್ಡ ಇಡ್ರಿ, ಕರೆಕ್ಟ್ ಇಡ್ರಿ. ಇದ್ರಾಗ ನೋಡ್ರಿ ಸರ್.
ನಿಮ್ದು ವಿಡಿಯೋ ಮಾಡ್ಲೇನು ರೀ?
ಹಾಂ, ವಿಡಿಯೋ ಸ್ಟಾರ್ಟ್ ಐತ್ರಿ ಈಗ.
ಹಾಂ, ಇವೇ ಹೇಳ್ಬೇಕಿಲ್ಲ ರೀ ನಾನು ಫೋಟೋಗ್ರಾಫರ.
ಏ ಬಿರ್ಸದ ಒಂದು ಕಾಕ.
ಹ್ಞೂ,
ಸರಿ ಅಣ್ಣ, ಚೀಲ ಒಂದು ಎರಡು ಚೀಲ ಇದು ಕೊಟ್ಬಿಡ್ರಿ.
ಇಲ್ಲ, ಡಬ್ಬಿ ಐತ್ರಿ.
ಅವ ಏನ್ ಬಿಡವಲ್ಲ.
ಬಾಲಿ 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 ಬಾಲಿ.
ಏಯ್
ಹೌದು, ಬೇಡ ನಂಗೆ ಹೋಗ್ತಿರ್ತಾರೆ, ಅದು ಹೆದರ್ತಾವ್ರಿ ಅವು.
ಹೊರಗೆ ತೊಗೊಂಬಿಡ್ರಿ.
ನೋಡ್ರಿ ಎಷ್ಟು ದೊಡ್ಡದೈತಿ ಮಲ್ಲಿಕಿಂತನೂ.
ಹೊರಗೆ ನೋಡ್ರಿ ಗಾಳಿಗೆ.
ಹ್ಞೂ, ಮುಗೀತು ಇಷ್ಟ.
ಹಾಂ, ರೈಟ್.
ಬಾಯ್ ಕೊಡ್ಕೊಳ.
ಎಲ್ಲಿ ಹೋತ್ ಬಾಯ?
ಇಲ್ಲ.
ನೀವು ಹಿಡ್ಕೊಂಡು ಕುಂತಾನ.
ಏನ್ ಕಾಕಾನು ಏನ್ ಈ ಪರಿ ಕಾಡ್ರಿ ಮಕ್ಕಳ ಹೆಂಗೆ ಯಾವಾಗ ಅವಿಲ್ ಹೋದ.
ಸರಿ,
ಚೀಲ ಮಾಡ್ರಿ, ಅದು ಹಿಂಡಿ ಐತಲ್ಲ, ಅದು ಎಮ್ ಸಿ ಹಚ್ಬಿಡ್ರಿ, ಪೂರ ಪ್ಯಾಕ್ ಮಾಡ್ಕೊಂಬಿಡ್ರಿ ಅದನ್ನು.
ಹ್ಞೂ ಎಮ್ ಸಿ ಲಚ್ಚ ಎಮ್ ಸಿ ಲಚ್ಚ.
ಅಲ್ರಿ, ಯಾವ
ಕಿಂಡಿ ಒಟ್ಟ ಬಿಡಬೇಡ್ರಿ.
ರ್ಯಾಟ್ಸ್ನಾಗ ಕ್ಯಾರಿ ಅಂತೇಳಿ.
ಕ್ಯಾರಿ ಅವ.
ಅದ ಫಸ್ಟ್ ಅಂದ ನೀವು ಕ್ಯಾರಿ.
ನಂಗೆ ಟೀಚರು ಹೆಡಿ ಹತ್ತತೈತ, ಹೆಡಿ ಹತ್ತೇ ಇಲ್ಲ ಅದ.
ಹಾಂ, ಹೆಡಿ ಹತ್ತೋದಿಲ್ಲ ರೀ.
ಹೇಳಿ ಸಾಂದೈತಿ.
ಅದ ಅಲ್ರಿ.
ಸರಿ, ಅದು ಎಮ್ ಸಿ ಹಚ್ಚಿ ಪ್ಯಾಕ್ ಮಾಡ್ಕೊಂಬಿಟ್ರಿ.
ಹ್ಞೂ.